ಆಹಾರದ ಏನು ರುಚಿಗಳಿರುತ್ತೆ, ಉಪ್ಪು, ಹುಳಿ, ಖಾರ, ಸಿಹಿ, ಇವುಗಳು ನಮ್ಮ ಮೂರು ದೋಷಗಳು ವಾತ, ಪಿತ್ತ ಮತ್ತೆ ಕಫ, ಈ ದೋಷಗಳ ಮೇಲೆ ಯಾವ ರೀತಿ ಪ್ರಭಾವವನ್ನ ಬೀರುತ್ತೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋದು. ನಮ್ಮೆಲ್ಲರಿಗೂ ಗೊತ್ತಿದೆ, ನಾವು ಅತಿಯಾಗಿ ಮಸಾಲೆ ಪದಾರ್ಥಗಳನ್ನ, ಸ್ಪೈಸಸ್ಗಳನ್ನ ತಿಂದ್ರೆ ಏನಾಗುತ್ತೆ, ನಮ್ಮ ಪಿತ್ತ ಜಾಸ್ತಿ ಆಗುತ್ತೆ. ಆ ರೀತಿ ಉಪ್ಪು ಯಾವ ರೀತಿ ಕೆಲಸ ಮಾಡುತ್ತೆ, ಹುಳಿ ಯಾವ ರೀತಿ ಕೆಲಸ ಮಾಡುತ್ತೆ, ಸಿಹಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿ ನಾನು ಸಿಂಪಲ್ ಆಗಿ ಒಂದು ಚಾರ್ಟ್ ಅನ್ನು ಹಾಕಿದ್ದೇನೆ. ಸೊ ನಿಮ್ಮಲ್ಲಿ ವಾತ ಜಾಸ್ತಿ ಇತ್ತಂದ್ರೆ ಏನು ಕಡಿಮೆ ತಿನ್ಬೇಕು, ಏನು ಅಳವಡಿಸ್ಕೊಳ್ಬೇಕು ಅಂತ ನಿಮ್ಗೆ ಗೊತ್ತಾಗುತ್ತೆ. ಪಿತ್ತ ಜಾಸ್ತಿ ಇತ್ತಂದ್ರೆ ಏನು ಕಡಿಮೆ ಮಾಡ್ಬೇಕು, ಏನ್ ತಿನ್ಬೇಕು ಅಂತ ನಿಮಗೆ ಗೊತ್ತಾಗುತ್ತೆ ಈ ಚಾರ್ಟ್ ಅನ್ನ ನೋಡಿದಾಗ. ಸೊ ಉಪ್ಪು, ಸಾಲ್ಟಿ ಫುಡ್ ಇದ್ದಾಗ ಅದು ಯಾವ ರೀತಿ ಕೆಲಸ ಮಾಡುತ್ತೆ, ಅದು ನಿಮ್ಮ ವಾತವನ್ನ ಕಡಿಮೆ ಮಾಡುತ್ತೆ. ಸೊ ವಾತ ಜಾಸ್ತಿ ಇರೋರು ಒಂದು ಸ್ವಲ್ಪ ಉಪ್ಪನ್ನ ಸ್ವಲ್ಪ ಜಾಸ್ತಿ ಬಳಸಬೇಕು. ಉಪ್ಪು ಜಾಸ್ತಿ ಅಂದಾಗ ಅತಿಯಾಗಿ ತಿನ್ನೋದಲ್ಲ. ಸೊ ಉಪ್ಪಿನ ಗುಣಧರ್ಮ ಏನು ಅಂತಂದ್ರೆ ವಾತವನ್ನ ಕಂಟ್ರೋಲ್ ಅಲ್ಲಿ ಇಡುತ್ತೆ, ಪಿತ್ತವನ್ನ ಹೆಚ್ಚಿಸುತ್ತೆ. ಅದಕ್ಕೆ ಪಿತ್ತ ಜಾಸ್ತಿ ಇರೋರು ಉಪ್ಪು ಜಾಸ್ತಿ ತಿಂದಾಗ BP ಜಾಸ್ತಿ ಆಗುತ್ತೆ ಅವರಿಗೆ. ಸೊ ಪಿತ್ತ ಜಾಸ್ತಿ ಆಗುತ್ತೆ ಉಪ್ಪು ಜಾಸ್ತಿ ತಿಂದಾಗ, ಉಪ್ಪು ಪಿತ್ತವನ್ನ ಜಾಸ್ತಿ ಮಾಡುತ್ತೆ. ಅದೇ ರೀತಿ ಕಫವನ್ನು ಕೂಡ ಜಾಸ್ತಿ ಮಾಡುತ್ತೆ. ಹುಳಿ ಪದಾರ್ಥಗಳು ಏನ್ ಮಾಡುತ್ತೆ, ವಾತವನ್ನ ಕಡಿಮೆ ಮಾಡುತ್ತೆ, ಕಂಟ್ರೋಲ್ ಅಲ್ಲಿ ಇಡುತ್ತೆ, ಪಿತ್ತವನ್ನ ಜಾಸ್ತಿ ಮಾಡುತ್ತೆ. ಅದಕ್ಕೆ ಪಿತ್ತ ಇರೋರು ಹುಳಿ ಜಾಸ್ತಿ ತಿನ್ಬೇಡ ಅಂತ ಹೇಳ್ತಾರೆ. ಅದೇ ರೀತಿ ಕಫವನ್ನು ಕೂಡ ಜಾಸ್ತಿ ಮಾಡುತ್ತೆ ಹುಳಿ ಪದಾರ್ಥಗಳು. ಕಫ ಜಾಸ್ತಿ ಇತ್ತು ಅಂದ್ರೆ ಉಪ್ಪು ಹುಳಿ ಎರಡೂ ಕೂಡ ಕಡಿಮೆ ತಿನ್ಬೇಕು. ಅದೇ ರೀತಿ ಖಾರ, ಸ್ಪೈಸಸ್ಸು, ಮಸಾಲೆ ಪದಾರ್ಥಗಳು ಇವೆಲ್ಲ ಏನ್ ಮಾಡುತ್ತೆ ಅಂದ್ರೆ ವಾತವನ್ನ ಹೆಚ್ಚಿಸುತ್ತೆ. ಅದೇ ರೀತಿ ಪಿತ್ತವನ್ನು ಕೂಡ ಹೆಚ್ಚಿಸುತ್ತೆ. ಅದಕ್ಕೆ ವಾತ ಪಿತ್ತ ಯಾರಲ್ಲಿ ಜಾಸ್ತಿ ಇದೆ ಅವರು ಮಸಾಲೆ ಪದಾರ್ಥಗಳನ್ನ ಕಡಿಮೆ ತಿನ್ಬೇಕು. ಆದ್ರೆ ಕಫ ಇರೋರು, ಕಫ ಏನ್ ಮಾಡುತ್ತೆ, ಮಸಾಲೆ ಸ್ಪೈಸಸ್ಗಳನ್ನ ತಿನ್ನೋದ್ರಿಂದ ಕಫ ಕಡಿಮೆ ಆಗುತ್ತೆ. ಸಿಹಿ ತಿಂಡಿಗಳು ತುಂಬಾ ಮುಖ್ಯವಾಗಿ ಅರ್ಥ ಮಾಡಿಕೊಳ್ಬೇಕು. ಸಿಹಿ ತಿಂಡಿಗಳು ವಾತ ಮತ್ತೆ ಪಿತ್ತ ಎರಡನ್ನೂ ಕಡಿಮೆ ಮಾಡುತ್ತೆ. ಸಿಹಿ ಅಂದಾಗ ಸಕ್ಕರೆ ತಿನ್ನೋದಲ್ಲ, ಬೆಲ್ಲದಿಂದ ಅಥವಾ ಖರ್ಜೂರದಿಂದ ಮಾಡಿರುವ ಸಿಹಿ ತಿಂಡಿಗಳು. ಅದರ್ವೈಸ್ ಡಯಾಬಿಟೀಸ್ ಇತ್ತು ಅಂತಂದ್ರೆ ಅದು ತಿನ್ನಕ್ ಹೋಗ್ಬಾರ್ದು. ಸೊ ವಾತ ಮತ್ತೆ ಪಿತ್ತ ಎರಡನ್ನೂ ಸಿಹಿ ರುಚಿ ಬಗ್ಗೆ ಮಾತಾಡ್ತಾ ಇದ್ದೀನಿ, ಮಧುರ ರುಚಿ ಸಿಹಿ ಏನ್ ಮಾಡುತ್ತೆ, ವಾತ ಪಿತ್ತ ಎರಡನ್ನೂ ಕಡಿಮೆ ಮಾಡುತ್ತೆ, ಆದರೆ ಕಫವನ್ನ ಹೆಚ್ಚಿಸುತ್ತೆ. ಸೊ ಅದಕ್ಕೆ ರುಚಿಗಳು ನಮ್ಮ ಪ್ರಕೃತಿಗೆ ಅನುಗುಣವಾಗಿ ಸ್ವಲ್ಪ ಬ್ಯಾಲೆನ್ಸ್ ಅನ್ನ ನಾವು ಮಾಡ್ಕೊಳ್ಬೇಕು. ಸೊ ಅರ್ಥ ಆಯ್ತು ಅಂತ ಅನ್ಕೊಳ್ತೇನೆ. ಈ ಚಾರ್ಟ್ ಅನ್ನ ಮತ್ತೊಂದ್ಸಲ ಸರಿಯಾಗಿ ನೋಡಿ, ಅದರ ಪ್ರಕಾರ ನಿಮ್ಮ ದೋಷ ಏನಿದೆ, ನಿಮ್ಮಲ್ಲಿ ಏನ್ ಇಂಬ್ಯಾಲೆನ್ಸ್ ಇದೆ, ಅದರ ಪ್ರಕಾರ ರುಚಿಗಳನ್ನ ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡಿ. ಸೊ ವಿಡಿಯೋ ಇಷ್ಟ ಆದ್ರೆ ಎಲ್ಲರ ಜೊತೆ ಶೇರ್ ಮಾಡಿ. ಧನ್ಯವಾದ.